ಸಾಕತ್ತಲ್ಲ ವಾ ತಡಿಲೆ ತಡಿಲೆ ಅಂದಟ ಪೇಕಾನಿಗೆ ಹೋಗ್ಬರ್ತಂತ ತಡಿ, ಮತ್ತೆ ಹೊಟ್ಟೆ ನುಸಾಕತ್ತಿ.
ಯವ್ವ, ಛೀ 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 ಛೀ, ಯವ್ವ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ವಾ ಯಾಕ ಹೊಟ್ಟೆ ನುಸ್ದಂಗ ಆಗಕತ್ತಲ್ಲ, ಏನಾಗೈತೆ ಇವ ನನ್ನ ಹೊಟ್ಟಿಗೆ? ಮುಂಜಾನೆ ಆಗಿಂತ್ರ ಮೂರ್ ಸತ ಆತು. ವಾ ಯಾಕಿಷ್ಟು ನುಸಾಕತ್ತಿದ್ದಿತ್ತು ಹೊಟ್ಟಿ? ವಾ ಹೊಟ್ಟೆ ಆ ಜಗ್ ಹೊಟ್ಟೆ ನುಸಾಕತ್ತತಿ.
ನಳ ಬಿಡು, ಬಾಡ್ಯಾಗ ಏನಾಗಿದ್ದಿತ್ತು ನೋಡು, ನೆಟ್ಟಗ ನೀರ್ ಬಿಡಾಕ ಬಾಡೆ ಎಲ್ಲೆಲ್ಲಿ ನೀರ್ ಬಿಡುದಿಲ್ಲ ಅಂತಾನ. ನಮ್ಮ ಓಣಿ ಅಂದ್ರ ಕಾಲಾನ್ ಕಸ ಆಗ್ಬಿಟ್ಟತ ಅವಂಗ, ನೆಟ್ಟಗ ನೀರ ಬಿಡುದಿಲ್ಲ, ಅರ್ಧ ತಾಸತ್ತೆ ಬಿಡುದಿಲ್ಲ, ಒಂದ್ ಎರಡ್ ಕೊಡ ಹಿಡ್ಕೊಂಡ್ ಕೂಡ್ಲೆ ಬಂದ ಮಾಡ್ತಾನ. ಎಟ್ಟಂತ ಹೊರದೇವ ನೀರು ಈ ಓಣೆನಾರ ಆ ಬಾಡ್ಯಾಗ ನೆಟ್ಟಗ ಹೇಳ್ಬೇಕು ಒಮ್ಮೆ, ಯಾರು ಹೇಳುದಿಲ್ಲ. ಅವು ಓಟ್ ಕೇಳಾಕಟ್ಟ ಬರ್ತಾವು, ಆರಿಸಿ ಬಂದ ಮೇಲೆ ಮನ್ಯಾಗ ಕುಂದಿರ್ತಾವು. ಏನ ಇವ ಸಾಕಾಗೈತಿ ನೀರು ಹೊತ್ತು ಹೊತ್ತು. ಬಾಂಡೆ ತಿಕ್ಕಾಕ ನೀರ್ ಇದ್ದಿದ್ದಿಲ್ಲ, ನೀರ್ ತಂದಾಗನ ಮುಂದಿನ ಕೆಲಸ. ಇವ ಎರಡ್ ಕೊಡ ತನ್ನಿ, ಇದು ಬಕೆಟ್ ಒಂದ್ ತುಂಬೇತಿ, ಬಾಂಡೆ ಕಟಾಕವೀಗ ಒಗ್ಯಾನೇನ್ ಮನ್ಯಾಗ ಮಾಡೋದು ಬೇಡ, ಅತ್ತ ಕೆರೆ ಕಡೆ ಹೋದ್ರಾತ. ಈಗ ಮೊದ್ಲ ಬಾಂಡೆ ತಿಕ್ಕೋತನಿ. ಒಂದು ದೊಡ್ಡ ಬುಟ್ಟಿಲೆ ಒಂದು ದೊಡ್ಡ ಬುಟ್ಟಿ ಅದ ನೋಡುವ ಬಾಂಡೆ. ನನ್ ಮತ್ತಿ ನನ್ನ ಗಂಡ ಅದಾವಲ್ವ, ತಾಸ್ಗಮ್ ತಾಸ್ಗಮ್ ತಿಂತಿಂದ ಗಂಗಾಳ ಹಂಗ ಇಡ್ತವು. ಅಷ್ಟು ತಿಕ್ಕಬೇಕಲೇವ ಈಗ ಹೆಣ ಹೊರ್ತಾರ ನಂದು. ಬಾಂಡೆ ತಿಕ್ಕುದು, ನೀರ್ ಒಗಿ ನೀರ್ ಹಿಡಿದು ಒಗ್ಯಾನ್ ಒಗಿದು ಇದನ್ನ ಮಾಡೋದು ಆತ್ ತಗೋ ನಾನು. ಎರಡ್ ಕೊಡ ಒಂದು ಬಕೆಟ್. ಹ್ಮ್ ಅಕ್ಕಾವಿವು ಬಾಂಡೆ ತಿಕ್ಕಾಕ ಬಾಂಡೆ ತರ್ತನ್ ತಡಿ, ಇಲ್ಲೇ ಹಿತ್ತಲ್ದಾಗ ತಿಕ್ ಬಿಡ್ತಾನಂತ.
ಅಯ್ಯಯ್ಯೋ ನೀರೇ ತರ್ಲಿಲ್ಲಲ್ಲ ನಾನು, ಹೊಟ್ಟೆ ಕಡಿ ಇದ್ರಾಗ ಹಂಗ ಬನ್ನಿ ಯಾರದರ ಹೊರಗ. ಜಯಿ ಏ ಜಯಿ,
ನಮ್ಮತ್ತೆಲ್ಲ ಈಗ ಒದರ್ದಕಿ. ಹೌದು ಅಕ್ಕಿತ ದನಿ ಎಲ್ಲಿಂದ ಒದ್ರಾಕತ್ತಾಳ? ಒಳಗಿಂತ್ರ ಏನು ಬರ್ಲಿಲ್ಲ ದನಿ, ಇಲ್ಲೇ ಹೊರಗಿಂತ್ರನ ಬಂತು. ಎಲ್ಲದಾಳ ಆಕಿ?
ಲೇ ಜಯಿ ಎಲ್ಲದಿಲೇ? ದನಿ ಕೇಳ್ಸಾಕತ್ತನಿಂದ ಮಾತಾಡೋದು ಓ ಅನ್ವಲ್ಲಲ್ಲ. ಜಯಿ ಏ ಜಯಿ,
ಓರ್ ಎತ್ತಿಯಾರ, ಎಲ್ಲದಿರ್ ನೀವು? ಎಲ್ಲಿಂದ ಒದ್ರಾಕತ್ತೀರಿ?
ಪೇಕಾನ್ಯಾಗದನ್ಲೇ, ಪೇಕಾನ್ಯಾಗ ಕುಂತನಿ, ಅಲ್ಲಿಂತ್ರ ಒದ್ರಾಕತ್ತನಿ. ಜಯ್ಯ ನೀರ್ ಕೊಡ್ಲೆ ಒಂದ್ ದಿವಸ ಬಕೆಟ್ನ್ಯಾಗ.
ಇವಾ ಚೀ ಅತ್ತಿಯಾರ, ನೀರು ಹೋಗಿರಿ ಆ ಪೈಖಾನಿಗೆ? ಇವ್ವಾ ಸಣ್ಣ ಹುಡುಗರನ್ರಿ ಅತ್ತಿಯಾರ, ನೀರ್ ತಗೊಂಡ್ ಹೋಗಕ್ ಆಗುದಿಲ್ಲ ನಿಮಗ? ಸಣ್ಣ ಹುಡುಗರ್ಗತೆ ಏನ್ ಚಂದ ಒದ್ರಾಕತ್ತೀರಿ ಕುತ್ಕೊಂಡು? ನೋಡಿದ್ ಮಂದಿ ನಗತಾರ ನೋಡ್ರಿ ಅತ್ತಿಯಾರ, ನೀವು ಒದ್ರದ್ ನೋಡಿದ್ರ. ಇವ್ವಾ ಏನ್ ಮಾಡ್ತಿದ್ದೀರಿ ನೀವರ, ನೀರ್ ತಗೊಲಿ ಹೋಗಿರಿ? ಛೇ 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 ಛೇ, ಸಣ್ಣ ಹುಡುಗರಂತ ಸಣ್ಣ ಹುಡುಗರಿಗೆ ಗೊತ್ತಾಕತ್ರಿ ಪೇಕಾನಿಗೆ ನೀರ್ ತಗೊಂಡ್ ಹೋಗ್ಬೇಕು ಅನ್ನೋದು. ನೀವೊಬ್ರ ನೀರ್ ತಗೊಲಿ ಹಂಗ ಹೋಗ್ಯಾರಂತ ಸಣ್ಣಾರನ್ರಿ ಅತ್ತಿಯಾರ, ನಿಮಗ್ ತಿಳಿದಿಲ್ಲನ್ರಿ?
ಅಯ್ಯ ಊರ್ ಬಿಡಾಡಿ ಎಟ್ ಮಾತಾಡ್ತಿಲಿ, ನನಗ ಹೊಟ್ಟೆ ಕಡಿಯಾಕತ್ತಿತ್ತು, ತಡ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ಹಂಗ ಬನ್ನಿ. ನನಗೇನ್ ಗೊತ್ತಾಗುದಿಲ್ಲ ನೀರ್ ತಗೊಂಬರೋ ಪೇಕಾನಿಗೆ ಅನ್ನೋದು. ಅಯ್ಯಯ್ಯ ಊರ್ ಬಿಡಾಡಿ, ಹೊಟ್ಟೆ ಕಡೆ ಗದ್ದಲ್ದಾಗ ಹಂಗ ಬನ್ಯಾನು. ಏನಕತ್ತೀಗ ತಂದು ಕೊಟ್ರ ನೀರ್? ಆ ಏನಾರ ಆಕತನ? ಏನ್ ನಿಮ್ಮ ಅಪ್ಪನ ಮನಿ ಆಸ್ತಿ ಹೊಕ್ಕತೆ? ಒಂದ್ ಬಕೆಟ್ ನೀರ್ ಕೇಳಿದ್ದಕ್ಕೆ ಎಷ್ಟು ಮಾತಾಡ್ತಿದ್ದಿ ನೀನು? ಮುದಿಕ್ ಮನ್ಸಾಳ ನಾನು, ಹಂಗ ಆಸ್ತಿ ತಕ್ಕಿರ್ತತಿ ಅಲ್ಲ, ಕಾಲು ಕೈ ಕಾಲು ಎಲ್ಲಾ ಗಟ್ಟಿ ಅದಾವ ನಾನು, ಈಗ ಹಿಂಗ ಮಾತಾಡ್ತೀನಿ ನೀನು. ನಾಳೆ ನಾ ಏನಾರ ನೆಲ ಹಿಡಿದು ಮಕ್ಕೊಂಡಲ್ಲಿ ಎಲ್ಲ ಮಾಡ್ಕೊಕತ್ನಿ ಅಂದ್ರ ಮಾಡಿಯಾ ನೀನು? ಆ ಮಾಡಿಯಾ ನೀನು? ಸೊಸಿಯಾಗಿ ಅತ್ತಿನ ಜೋಪಾನ್ ಮಾಡಿಯಾ ನೀನು? ಒಂದ್ ಬಕೆಟ್ ನೀರ್ ಕೊಡಾಕ ಇಷ್ಟು ಮೂಗು ಮಾರಿ ಕಿಸ್ತಾಡಕತ್ತಿ ನೀನು. ಹಂಗಾತ್ರಿ ಹಿಂಗಾತ್ರಿ ಸಣ್ಣ ಹುಡುಗರನ ಗೊತ್ತಾಗುದಿಲ್ಲನ ಅಂತೇಳಿ ಆ ಒಂದ್ ಬಕೆಟ್ ನೀರ್ ಕೊಡಾಕ ಇಷ್ಟು ಮಾತಾಡ್ತೀನಿ ನೀನು. ಇನ್ ಹೆಂಗ ಜೋಪಾನ್ ಮಾಡ್ತಿಲ್ಲ ನನ್ನ ನೀನು? ಕೊಡ್ತೀಯವಲ್ಲ ಈಗ ಜಯ್ಯ, ನಿನ್ನ ಕೇಳಾಕತ್ತಿದ್ದು, ನೀರ್ ಕೊಡು.
ಹಾ ಹಾ ಕೊಟ್ ನೀರ್ ಎತ್ತಿಯಾರ, ಎಷ್ಟ್ ಮಾತಾಡ್ತೀರಿ, ಕೊಟ್ಟ ತಡ್ರಿ, ತಗೋರಿ ಅತ್ತಿಯಾರ.
ಹಾ ಕೊಡ.
ಅವ್ವ, ಈಗ ಸಮಾಧಾನ ಆತ.
ಅತ್ತಿಯಾರ ಯಾಕ್ರಿ ಏನಾತ? ಏನಾರ ಆಗೇತನ್ರಿ?
ಯಾಕ್ಲೆ ಹಿಂಗ್ಯಾ ಕೇಳಕತ್ತಿ? ನನಗೇನಾಗಂದಿ?
ಅಲ್ರಿ ಅತ್ಯಾರ ಹಂಗಲ್ಲ, ಯಾಕ ಮಕ್ಕ ಸಪ್ಪಾಗೈತಲ್ಲ, ಆರಾಮಿಲ್ಲನ್ರಿ ಅತ್ಯಾರ ಅಂತ ಕೇಳಾಕತ್ತನಿ. ಯಾಕ್ರಿ ಅತ್ಯಾರ ಏನಾತ?
ಇಲ್ಲಿಲ್ಲ, ಆರಾಮದನಿ, ಏನಾಗಿಲ್ಲ. ಒಂದೀಟ ಒಂಚೂರು ಹೊಟ್ಟೆ ಕಡ್ದಂಗ ಆತ. ಹ್ಮ್, ಅದಕ್ಕ ಹಂಗಾತ. ಇಲ್ಲಿಲ್ಲ, ಆರಾಮದನಿ, ಈಗೆಲ್ಲ ಸರಿ ಹೋತ, ಆರಾಮದನಿ. ಯಾಕಲ್ಲಿ ಜಯಿ ಏನಾಗೈತೆ ಏನ, ಮುಂಜಾನಾಗಿಂತ್ರ ಮೂರ್ನಾಲ್ಕು ಸತ ಆತ ಹೋಗಾಕತ್ತೆ, ಹೊಟ್ಟಿ ಒಂದಿಟ್ಟು ತೊಳಸ್ದಂಗ ಆಗಾಕತ್ತಿತ್ತು. ಹಾ, ಕಡಿಮೆ ಆತ ಈಗ, ಆರಾಮದನಿ ಆರಾಮದನಿ.
ಅದಕ್ಕರಿ ಅತ್ಯಾರ ನಾ ಹೇಳುದು, ಸಿಕ್ಕಿದ್ ಸಿಕ್ಕಿದ್ದೆಲ್ಲ ತಿನ್ನಾಕ ಹೋಗ್ಬೇಡ್ರಿ, ಬಿಸಿ ಬಿಸಿದು ಒಂದಿಟ್ಟು ಬಿಸಿ ರೊಟ್ಟಿ ಬಿಸಿ ಅನ್ನ ಇಂಥ ತಿಂದು ಆರಾಮಿರ್ರಿ ಅತ್ಯಾರ ಅಂತ ಹೇಳುದು. ನೀವೆಲ್ಲಿ ಕೇಳ್ತೀರ ನನ್ನ ಮಾತು? ಎಲ್ಲ ತಿಂದನೆ ಅಂತೀರಿ, ಅದಕ್ಕ ಹಿಂಗಾಕತ್ ನೋಡ್ರಿ ಅತ್ಯಾರ, ತಡ್ಕೊಕ್ ಆಗುದಿಲ್ಲ ಮತ್ತ ಅದಕ್ಕ ಹೊಟ್ಟೆ ಕಡಿತೈತ್ರಿ ಅತ್ಯಾರ ಅದು.
ಅಯ್ಯಯ್ಯ, ಬಾರಿ ಆತ್ ಬಿಡ್ಲೆ ನಿಂದು. ಅಲ್ಲೇ ಸಿಕ್ಕಿದ್ ಸಿಕ್ಕಿದ್ ನಾ ಏನ್ ತಿಂದನಿ? ಆ, ನೀ ಮಾಡ್ಕೊಟ್ಟಿದ್ದ ತಿಂದಿಲ್ಲನ ನಾನು? ಅದ ಅನ್ನ ಅದ ರೊಟ್ಟಿ, ಮತ್ತೇನ್ ಮಾಡ್ಕೊಟ್ಟಿ? ಸ್ಪೆಷಲ್ ಆಗಿ ಏನಾರ ಮಾಡ್ಕೊಟ್ಟಿಯೇನ? ಸಿಕ್ಕಿದ್ ಸಿಕ್ಕಿದ್ ತಿನ್ನಾಕ ಹೆಂಗ್ ಮಾತಾಡ್ತಾಳ ನೋಡು ಊರ್ ಬಿಡಾಡಿ. ಇನ್ನ ಮಾಡ್ಕೊಟ್ಟಿದ್ರೆ ಎಟ್ ಮಾತಾಡ್ತಿದ್ಲ ಈಕಿ, ಏನು ಮಾಡ್ಕೊಡಲ್ಲ ಇಟ್ಟು ಮಾತಾಡ್ತಾಳ ಈಕಿ. ಅವ್ವ, ಹೊಟ್ಟೆ ಮತ್ತೆ ಹೊಟ್ಟೆ ನುಸಾಕತ್ತಲ್ಲ. ಅವ್ವ, ತಡಿಲೆ ತಡಿಲೆ ಅಂದಟ ಪೇಕನಿಗೆ ಹೋಗ್ಬರ್ತಂತ ತಡಿ, ಮತ್ತೆ ಹೊಟ್ಟೆ ನುಸಾಕತ್ತಿ.
ಯವ್ವ ಛೀ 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 ಛೀ, ಯವ್ವ, ಗಬ್ಬು ವಾಸ್ನಿ ಯವ್ವ, ಈ ಹಾಳಾದ್ ಮುದುಕಿತಿ ಇದು ಛೀ.
ಅವ್ವ, ಈಗ ಸಮಾಧಾನ ಆತ. ಅವ್ವ, ಅಜಯ್ ಏನಾಗೈತೆ ಏನ್ಲೇಪ ಹೊಟ್ಟಿಗೆ? ಹೊಟ್ಟೆ ಜಗ್ಗುನು ಸಾಕತ್ತಿತ್ ನೋಡ್ವಾ ಯವ್ವ. ನನಗನ್ನಿಸ್ತತಿ ತಿನ್ನೋದ್ರಾಗ ಏನೋ ಹೆಚ್ಚು ಕಡಿಮೆ ಆಗಿರ್ಬೇಕು. ಹಾ, ನೀನ್ ಅದೇನ್ ನೀನ ಎಲ್ಲ ನಿನ್ನಿಂದನ ಆಗಿದ್ದು ನೋಡು.
ಯಾಕ್ರಿ ಅತ್ಯಾರ ನಾ ಏನ್ ಮಾಡೇನಿ? ಅಲ್ಲ ನಿಮಗೆ ಹೆಚ್ಚು ಕಡಿಮೆ ತಿನ್ನಂದನೇನು ನಾನು? ನನ್ನ ಯಾಕೆ ಬೈತೀರಿ ನೀವು? ಎಲ್ಲ ನಿನ್ನಿಂದನಾಗಿದ್ದಂತ ಮತ್ತೆ ನನ್ನ ಮೇಲೆ ಬರ್ರಿ ಎಲ್ಲ ಅದಕ್ಕೂ. ಅಲ್ಲ ನೀವು ಮಾಡ್ಕೊಂಡಿರಿ, ನಿಮ್ಮ ಹೊಟ್ಟೆಗೆ ಏನಾರ ಆದ್ರೆ ನಾ ಏನ್ ಮಾಡ್ಬೇಕು? ನನ್ನ ಯಾಕೆ ಬೈತೀರಿ ನೀವು?
ನೀ ಹೆಚ್ಚು ಕಡಿಮೆ ಮಾಡಿ ಕೊಟ್ಟಲ್ಲೇನ ಮತ್ತೆ ನನ್ನ ಹೊಟ್ಟಿಗೆ ಹೆಚ್ಚು ಕಡಿಮೆ ಆಗಿರ್ತತಿ. ಹಾ, ನೀ ಚಂದಾಗಿ ಅಡ್ಗೆ ಮಾಡಿರ ಹಿಂಗ್ಯಾಕತ್ತಿ ನನಗ? ಲೆಕ್ಕದಂಗ ನಿನ್ನ ಬೈಬೇಕು ಮತ್ತ. ನೀನ ಮಾಡಿದ್ದಿದೆಲ್ಲ ನಿನ್ನ ಸಂಬಂಧ ಹಿಂಗಾಕತ್ ನನಗ. ನೀ ನೆಟ್ಟಗ ಅಡಿಗೆ ಮಾಡಿಕೊಟ್ರ ನಾನು ನೆಟ್ಟಗ ಇರ್ತೇನಿ, ನನ್ನ ಹೊಟ್ಟಿನೂ ನೆಟ್ಟಗ ಇರ್ತತಿ. ಬೇಕಾಬಿಟ್ಟಿ ಹೆಂಗ ಬೇಕಾದಂಗ ಮಾಡಿಕೊಡ್ತಿ, ಆ ಕುದ್ದಿರುದಿಲ್ಲ ಬೆಂದಿರುದಿಲ್ಲ ಏನಿಲ್ಲ, ಹಸೆ ಬಿಸೆದ ಮಾಡಿಕೊಡ್ತಿ, ಮತ್ತ ಅದನ್ನ ತಿಂದ್ ತಿಂದು ನನ್ನ ಹೊಟ್ಟಿಗೆ ಹಿಂಗಾಗೈತಿ. ಎಷ್ಟ್ ಆರಾಮಿದ್ನಿ, ಎಷ್ಟು ಗಟ್ಟಿ ಮುಟ್ಟು ಮನುಷ್ಯಾಳ ನಾನು. ಆ ಜಪೋ ಅಂತ ಯಾವತ್ತೂ ಅಂದಿಲ್ಲ, ನನ್ನ ಹೊಟ್ಟಿ ಹಿಂಗ್ ಯಾವತ್ತೂ ಆಗಿನೂ ಇಲ್ಲ. ಇವತ್ ಹಿಂಗ ಆಗಾಕತ್ತಂದ್ರ ಮತ್ತ ನೀನ ಮಾಡಿದ್ದಿದು. ಮುಂಜಾನಿಂದ ನಾಲ್ಕೈದು ಸತ ಆತ ಹೋಗಾಕತ್ತಿ ಪೇಕಾನಿಗೆ. ಹೊಟ್ಟೆ ಅನ್ನೋದು ಹಂಗ ಮುರುವಿ ಹಾಕಾಕತ್ತತ್ ನೋಡು, ಯಾರ ಹೊಟ್ಟೆ ಕೈ ಹಾಕಿ ಗದಬಡ್ಸಕತ್ತಾರನ ಅನ್ಸಾಕತ್ತತಿ, ಅಷ್ಟು ಹೊಟ್ಟೆ ಕಡಿಯಾಕತ್ತತಿ. ನಿನ್ನಿಂದನ ಆಗಿದ್ದ ಜೈದ, ನೀನ ಮಾಡಿದ್ದೆಲ್ಲಾನು. ನೀನ್ ಅದಿಯ ನೀನ, ನೀನು ಸರಿ ಇಲ್ಲ. ಅವ್ವ, ಹೊಟ್ಟೆ ಆ ಮತ್ ಹೊಟ್ಟೆ ನುಸಾಕತ್ತಿಲಿ. ತಡಿ ತಡಿ ಒಂದಿಟ ಪೇಕಾನಿ ಹೋಗಂತಡಿ, ಆಮೇಲೆ ಹೇಳ್ತಂತಡಿ ನಿನಗ್ ಬಂದ.
ಇಲ್ಲ ಇಲ್ಲ ಬಾರಿ ಐತ್ ಬಿಡುದು ಮುದುಕಿ. ಅಲ್ಲ ತಿನ್ನು ಮುಂದೆ ತನಗ್ ಬೇಕಂತ ತಿಂತಾಳ, ಈಗ ನೋಡು ಮತ್ತೆ ಹೊಟ್ಟೆ ಕೆಟ್ರ ನನ್ನ ಮೇಲೆ ಹಾಕ್ತಾಳು. ಎಷ್ಟಿದ್ದಿತ್ತಿಕಿದು ಈಕಿ ಹೊಟ್ಟೆ ಕೆಟ್ರ ನಾ ಕಾರಣ ಅಂತ ಎಟ್ಟರ ಮಾತಾಡ್ತಿದ್ದಿತಿ ಮುದುಕಿ. ಆ ಏನ್ ಬೇಕಾದ ಬೇಡಾಗಿದ್ದು ಅದನ್ ತಿನ್ನಿ ಇದನ್ ತಿನ್ನಿ ಅಂತೇಳಿ ಹಂಗ ತಿನ್ನುದ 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 ಮುಂಜಾನಿಂದ ಚಂದಿ ಮಠ ಬರೀ ತಿನ್ನುದ ಮಾಡ್ತಾಳು. ಮತ್ತೆ ಹೊಟ್ಟೆ ಎಟ್ಟಂತ ತಡ್ಕೋಬೇಕದ? ಹೊಟ್ಟೆ ಐತೆ ಮತ್ತೇನಾರ ಐತೆ ಅದು ಪಾಪ, ಅದಕ್ಕೂ ನೋಡಿ ನೋಡಿ ಸಾಕಾಗೆ ಮತ್ತೆ ಹೊಟ್ಟೆ ಕೆಟ್ಟತದು, ಏನ್ ಮಾಡ್ಬೇಕದ?
ಏನ್ಲೇ ಅದು ಗುನುಗುನು ಹಚ್ಚಿದೆಲ್ಲ? ಬರ್ತನ್ ತಡಿ, ಬಂದಿಂದ ನನಗೆ ಕೇಳುವಂಗ ಮಾತಾಡಂತೆ. ಗುನುಗುನು ಗುನುಗುಣೇಶ್ವರಿ ಗುನುಗುನು ಚಲು ಮಾಡ್ಬಿಡ್ತಾಳ ನೋಡು.
ಆ ಏನಿಲ್ರಿ ಅತ್ತಿಯಾರ, ಏನ್ ಅನ್ನಕತ್ತಿಲ್ಲ.
ಅನ್ನೋದು ಬಿಡುದು ಆಮೇಲೆ, ನೀರ್ ಹಾಕಿಲಿ ಮೊದ್ಲು ಬಕೆಟಿಗೆ ಒಂದಿಸ, ಅಲ್ಲಿ ಕೊಡ ತುಂಬಿಟ್ಟಿನಲ್ಲ, ನೀರ್ ಹಾಕಿಲೆ.
ಅತ್ತಿಯಾರ ಬಾಂಡ್ಯಕ್ರಿ ಅವ್ ನೀರು, ನಾ ಬಾಂಡೆ ತಿಕ್ಬೇಕೀಗ. ಒಂದು ಬುಟ್ಟಿ ಬಾಂಡೆ ಅದಾವಲ್ಲಿ, ಆ ಬಾಂಡೆ ತಿಕ್ಕಾಕಂತೇಳಿ ನೀರ್ ತಂದೇನ್ರಿ ನಾನು ಅವನ್ನ.
ಅಯ್ಯ ಬಿಡಾಡಿ, ಮತ್ ನಾ ಏನ್ ಮಾಡ್ಬೇಕಿಲ್ಲಿ? ಇಲ್ಲೇ ಕುಂದ್ರಲೇನ ನಾನು? ನೀರಿಲ್ಲ ಇಲ್ಲಿ, ಎಲ್ಲಿಂದ ತರ್ಲಿ ನಾ ನೀರಿಗ? ಹಾಕ್ತೀಯ ಏನಂತಿ? ಬಾಂಡೆಕಂತ ನೋಡ್ದ ಅತ್ತಿ ಪೇಕಾನಿಗೆ ಒಂದಿಟ್ಟು ನೀರ್ ಕೇಳಿ ನೀರ್ ಕೊಡುವಳಿಕಿ, ಇನ್ನ ಏನ್ ಮಾಡ್ತಿದ್ದಾಳಿಕಿ? ಮುಗಿತ್ ಬಿಡು, ನನ್ನ ಕತಿ ಮುಗ್ದ ಹೋತು. ಅಲ್ಲ ಗಟ್ಟಿ ಮುಟ್ಟಿದ್ದಾಗನ ಹಿಂಗ ಮಾತಾಡ್ತಿ ಅತ್ತಿಗೆ ನೀನು. ಇನ್ನು ನಾ ಏನಾರ ಎಲ್ಲ ಕೈಕಾಲ್ಗೆ ಕಾಲ್ ಕಳ್ಕೊಂಡು ನೆಲ ಹಿಡಿದು ಕುಂತಲ್ಲಿ ಎಲ್ಲ ಮಾಡ್ಕೋಕತ್ನಿ ಅಂದ್ರೆ ನನ್ನ ಜೋಪಾನ ಮಾಡ್ದಂಗ ನೀನು. ನೋಡು ಸಸ್ತ್ಯಾರ ಕತಿ ಇದು, ಉಡ್ಯಾಡೆ ಸಸ್ತ್ಯಾರ ಮಾಡ್ತೇವ್ ನಾವು. ನಮಗ ಸಸ್ತ್ಯಾರು ಒಂದ್ ದಿವ್ಸ ನೀರ್ ಕೊಡುವಳಿಕಿ, ಇನ್ನೇನು ನನ್ನ ಜೋಪಾನ ಮಾಡ್ತಿದ್ದಾಳಿಕಿ?
ಈ ಇದನ್ ಡೈಲಾಗ್ ಚಂದಾಗಿ ಹೇಳ್ತಾಳೆ, ನೆಲ ಹಿಡಿದ್ರೆ ಏನ್ ಮಾಡ್ತಿ, ನೆಲ ಹಿಡಿದ್ರೆ ಏನ್ ಮಾಡ್ತಿ ಅಂತೇಳಿ. ಹ್ಮ್ ಮತ್ತೆ ನಮ್ಗ ಏನ್ ಮಾಡ್ಲಿ ಅನಸ್ತತಿ, ಆದ್ರೂ ಏನು ಮಾಡಕ್ಕಾಗುಲ್ಲ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್.
ಕೊಟ್ಟೆ ಅನ್ಲೆ ನೀರು?
ಹಾ ಕೊಡಾಕತ್ತೇನ್ರಿ ಅತ್ತಿಯಾರ, ಕೊಡಾಕತ್ತನಿ.
ವಾ ಹೊಟ್ಟೆ ಈಗ ಸಮಾಧಾನ ಆತ್ ನೋಡು. ಕೈ ಕಾಲಾಗ ಶಕ್ತಿನ ಇಲ್ದಂಗ ಆತ್ಲೇ ಜಯ್ಯ. ವಾ ಸಾಕಾಗಿ ಹೋತ. ಮುಂಜಾನೆಗಿಂತ ಪೈಖಾನಿಗೆ ಹೋಗಿ ಹೋಗಿ ಕಾಲನ್ನು ಎಲ್ಲ ನುಸಾಕತ್ತು ಜಯ್ಯ. ಹೊಟ್ಯಾಗ ಏನು ಇಲ್ದಂಗ ಆಗೈತ್ ನೋಡ್ಲಿ, ನೀರ್ ಸತ ಇಲ್ದಂಗ ಆಗೈತಿ. ಅಷ್ಟ ಸುಸ್ತು ಬಾಳ ಆಗಕತ್ತೈತಿ, ಎಲ್ಲ ಖಾಲಿ ಆಗ್ಬಿಟ್ಟಾಕತ್ತಿ. ದೇಹದೊಳಗ ಏನು ಇಲ್ಲ ಇಲ್ಲ ನೋಡ್ಲಿ, ಹಂಗಾಗೈತಿ. ನಿಂದ್ರಾಕು ಆಗ್ವಲ್ದ ಹಂಗಾಗಕತ್ತೈತಿ. ಜಯ್ಯ ಮೈಯಾಗ ಏನು ಇಲ್ಲ ಇರಲಿ, ನಡಿ ಒಳಗ್ ನಡಿ ನಡಿ. ಏನಾರ ಕೊಡ್ ನಡಿಲೆ ತಿನ್ನಾಕ.
ಅತ್ತಿಯಾರ ಏನ್ ತಿಂತೀರಿ, ಏನ್ ಮಾಡ್ಕೊಡ್ಬೇಕು? ಅಲ್ಲ ರೊಟ್ಟಿ ಮಾಡೇನಿ, ರೊಟ್ಟಿ ತಿನ್ನಡಿರಿ.
ಲೇ ಊರ್ ಬಿಡಾಡಿ ಜೈ ಗೊಯ್ಯ, ಅಲ್ಲಿ ಆರಾಮ್ ಇಲ್ದಾಕಿಗೆ ರೊಟ್ಟಿ ಮಾಡೇನ್ರಿ, ರೊಟ್ಟಿ ತಿನ್ನಡ್ರಿ ಅಂತೀಯಲ್ಲೇ ಊರ್ ಬಿಡಾಡಿ. ಆ ನಮ್ಮ ಅತ್ತಿಗೆ ಪೇಕಾನಿಗೆ ಹತ್ತೈತಿ, ಆ ನಿಂತು ಕೊಡವಲ್ದು ಹಂಗಾಗಕತ್ತೈತಿ, ಪಾಪ ಹೊಟ್ಟೆ ನುಸಾಕತ್ತೈತಿ ಅಂತೇಳಿ ಏನಾರ ಒಂದಿಟ್ಟು ಬ್ಯಾರೆ ಮಾಡಿಕೊಡ್ತಾನಿ ಅನ್ವಳ್ಳು. ಆ ರೊಟ್ಟಿ ತಿನ್ನಡ್ರಂತ, ನಿನ್ನ ರೊಟ್ಟಿ ನಿನ್ನ ಅನ್ನ ತಿಂದು ತಿಂದ ಹಿಂಗಾಗೈತ್ಲೆ ನನಗ.
ಅತ್ತಿಯಾರ ರೊಟ್ಟಿ ಅನ್ನ ತಿಂದ್ರನ ಮನುಷ್ಯ ಆರಾಮ್ ಇರ್ತತ್ರಿ. ನೀವ್ ಏನಾರ ತಿನ್ನುವಂಗಾಗೈತಿ ಏನಾರ ತಿನ್ನುವಂಗಾಗೈತಿ ಅಂತೇಳಿ ಸಿಕ್ ಸಿಕ್ಕಿದ್ದ ತಿಂದ ಹಿಂಗಾಗೈತ್ರಿ ಹೊಟ್ಟಿಗೆ. ಆರಾಮಿಲ್ದಾಗ ಏನಾರ ಏನಾರ ಅಂತೇಳಿ ಬ್ಯಾರೆ ಏನಾರ ತಿಂತಾರನ್ರಿ ಅತ್ತಿಯಾರ, ಮತ್ತಟ್ಟು ಹೊಟ್ಟಿ ನೂಸ್ತತ್ರಿ. ರೊಟ್ಟಿ ತಿನ್ನಡ್ರಿ, ಬಿಸೆ ಬಿಸೆ ರೊಟ್ಟಿ ಮಾಡೇನಿ, ಇಲ್ಲ ಅಂದ್ರ ಅನ್ನ ಮಾಡೇನ್ರಿ, ಅದು ಬಿಸೆದೈತಿ. ಹಾಲ್ ಹಾಕೊಂಡು ಒಂದಿಟ್ಟು ಅನ್ನ ಉಂಡು ಸುಮ್ನ ಕುಂದ್ರ ನಡ್ರಿ, ಕಡಿಮೆ ಆಕತಿ. ಏನಾರ ತಿನ್ನುವಂಗಾಗೈತಿ ಏನಾರ ತಿನ್ನುವಂಗಾಗೈತೆ ಅಂತೇಳಿ ಬೈಕಿ ಹೆಣ್ಮಗಳಂಗ ಸಿಕ್ ಸಿಕ್ಕಿದ್ದ ತಿಂದು ತಿಂದು ಹಿಂಗಾಗೈತ್ರಿ ಅದು ಹೊಟ್ಟಿ. ಬಿಸೆ ಬಿಸೆದ ತಿಂದು ಮುದಿಕ್ ಮನುಷ್ಯರಂಗ ಸುಮ್ನ ಕುಂತ್ರ ಹಿಂಗ್ಯಾಕತ್ರಿ? ಆರಾಮ ಇರ್ತಿದ್ರಿ ನೀವು, ನೀವ ಮಾಡ್ಕೊಂಡಿದ್ದದು.
ಗೊತ್ತಾತ್ಲೆ ನನಗ್ ಗೊತ್ತಾತ್ಲೆ, ನನ್ನ ಹೊಟ್ಟಿಗೆ ಹಿಂಗಾಗಾಕ ನೀನ ಕಾರಣ ನೋಡು. ನಿನ್ನ ಕಣ್ಣು ನಿನ್ನ ಕಣ್ಣ ಬಿದ್ದತೆ ನನ್ನ ಹೊಟ್ಟಿಗೆ. ಸಿಕ್ ಸಿಕ್ಕಿದ್ದ ತಿಂತೀರಿ ಸಿಕ್ ಸಿಕ್ಕಿದ್ದ ತಿಂತೀರಿ ಅಂತ ಹೇಳಿ ಒಂದ್ ಇಪ್ಪತ್ತು ಸತ ಆತ್ ನೋಡು ಅನ್ನಕತ್ತಿ ನೀನು. ನಾನು ತಿನ್ನೋದ್ರ ಮ್ಯಾಲ ಕಣ್ಣು ನಿನಗ, ನನ್ನ ಹೊಟ್ಟಿ ಮ್ಯಾಲ ಕಣ್ಣು ನಿನಗ, ನಿನ್ನ ಕಣ್ಣು ಬಿದ್ದ ಹಿಂಗಾಗೈತೆ ನನ್ನ ಹೊಟ್ಟಿಗೆ. ಬಲ್ಲಂಗ ಬೇಕೊಂಡಿರ್ತಿ ಮನಸ್ನ್ಯಾಗ, ಅದೆಲ್ಲ ಬೇಗ ಹತ್ತಿ ಬಿಟ್ಟೈತಿ ನನಗ, ಅದಕ್ಕ ಹೊಟ್ಟೆ ಸಾಕತ್ತತ್ಲೆ ನನಗ. ನಿನ್ನ ಕಣ್ಣು ಚಲೋ ಇಲ್ಲ ಲೇವು ಜಯ್ಯಿ, ನೀ ಚಲೋ ಇಲ್ಲ ನೀನ, ನಿನ್ನ ಕಣ್ಣು ಬಿದ್ದ ಹಿಂಗಾಗೈತಿ. ಓ ಮತ್ತ ಹೊಟ್ಟಿ ಕಡಿಯಾಕತ್ತಿ, ಓ ತಡ್ಕೊಕಾಗವಲ್ದು. ಬರ್ತನ್ ತಡಿಲಿ ಜಯ್ಯಿ, ಹೊಳೆ ಬರ್ತನ್ ತಡಿ ನಿನಗ.
ಯವ್ವ, ತೋ, ಏನು ಹಾಳಾದ್ ಮುದುಕಿ ಇವ ಇದು, ಏನೇನಾರ ತಿಂದು ಹೊಟ್ಟೆ ಕೆಡಿಸ್ಕೊಂಡತಿ ಮತ್ತೆ ನನಗ ಅಂತ ನೋಡು. ಉವ್ಯಾ, ಏನು ವಾಸನೆ, ಉವ್ಯಾ, ಚೀ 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 ಚೀ.
ಜಯ, ಇವ್ ಹೋದೆನಾ ಅದಿಯಾ?
ಇಲ್ಲೇ ಅದನ್ರಿ ಅತ್ತಿಯಾರ, ಯಾಕ? ನಾ ಒಳಗ್ ಹೋಗ್ಬೇಕ್ರಿ, ಕೆಲಸ ಐತ್ ನಂದು, ನೀವು ಬರ್ರಿ ಒಳಗ ಮುಗಿಸ್ಕೊಂಡು.
ಏ ಹೋಗ್ಬ್ಯಾಡ ತಡಿಲೇ, ಇಲ್ಲೇ ನಿಂದರು. ಹೋಗ್ಬ್ಯಾಡ ತಡಿ, ಬೇಕಾಕತ್ ತಡಿ ಒಂದಿಟ, ಇಲ್ಲೇ ನಿಂದರು.
ಅತ್ತಿಯಾರ, ನಾ ಏನ್ ಮಾಡ್ಬೇಕ್ರಿ ಇಲ್ಲಿ ನಿಂತ? ಅಲ್ಲ, ಪೇಕಾನ್ಯಾಗ ಒಳಗ್ ನೀವ್ ಹೋಗಿರಿ, ನಾ ಹೊರಗ್ ನಿಂತ ಏನ್ ಮಾಡ್ಬೇಕು? ನಾ ಹೊಕ್ಕೇನ್ ಬರ್ರಿ ನೀವು. ಇನ್ನ ಕಸ ಬಾಂಡೆ ಎಲ್ಲ ಹಂಗೈತ್ರಿ ನಂದು, ಒಳಗ್ ಹೋಗಿ ಹಾರೆ ಮಾಡ್ಕೋತಾನಿ, ಒಳಗ್ ಬರ್ರಿ ನೀವು.
ನಿಂದರಲೇ, ಹೋಗಬೇಡ, ನೀರದು ಕೊಡಾಕ್ ಬೇಕಾಕತಿ, ನಿಂದರು ಒಂದಿಟ್ಟು. ಅಲ್ಲ, ಒಂದಿಟ್ಟು ಬಾಕಲ್ದಾಗ ಅಲ್ಲ ಹಿತ್ತಲ್ದಾಗ ನಿಂದ್ರಂದ್ರ ಎಷ್ಟು ಮಾಡ್ತಿದ್ದಿಲ್ಲ ನೀನು? ಆ ನಿಲ್ಲಾಕ ಆಗ್ವಲ್ದು ನಿನಗ. ಇನ್ನ ನಾನೆಲ್ಲ ಹಿಡಿದ್ನಿ ಅಂದ್ರೆ ನನ್ನ ಜಪಾನ್ ಮಾಡ್ತೀಯ ನೀನು? ಎಷ್ಟು ಮಾತಾಡ್ತಿಲೇ, ನಿಂದರು, ಹೋಗ್ಬೇಡ. ನೀರ್ ಕೊಡಂತ ತಡಿ, ಅಲ್ಲಿ ಇನ್ನೊಂದ್ ಕೊಡ ತುಂಬಿಟ್ಟಿಯಲ್ಲ, ತಗೊಂಬಾ ಇಲ್ಲಿ. ಇಲ್ಲಿ ಬಕೆಟಿಗೆ ಸುರುಕೋತಾನೆ, ಅದೊಂದ್ ಕೊಡ. ಅವ್ವ, ಹೊಟ್ಟೆ ಏನ್ ಹೊಟ್ಟೆ ಕಡಿಯಾಕತೈತೆ ಇವಾಗ? ಏನ ಮಾಡಿದಿಲ್ಲ ನನ್ನ ಹೊಟ್ಟಿಗೆ ನೀನು? ಏನ ಮಾಡಿದೆ, ನಿನ್ನ ಸಂಬಂಧ ಆತಿದ್ ಹೊಟ್ಟಿಗೆ ನನಗ. ತಗೊಂಬಾ ಇಲ್ಲಿ ಅದೊಂದ್ ಕೊಡ ನೀರು.
ಅತ್ತಿಯಾರ, ನೀರ್ ಬೇಕ್ರಿ ಬಾಂಡೆ ತಿಕ್ಕಕ, ಒಂದು ಬುಟ್ಟಿ ಬಾಂಡೆ ಅದಾವಲ್ಲಿ, ನೀರ್ ಬೇಕ್ರಿ ಅವು ಬಾಂಡೆ ತಿಕ್ಕಕ್ ನೀರಿಲ್ಲ. ಇನ್ನು ನಳ ಯಾವಾಗ ಬಿಡ್ತಾನ ಏನ, ರಾತ್ರಿ ಬಿಡ್ತಾನ್ರಿ ಅವ ನಳ, ಅಲ್ಲಿ ಮಟ ಏನ್ ಮಾಡ್ಬೇಕು? ನಾ ಟ್ಯಾಂಕಿಗೆ ಹೋಗ್ತಾನನ್ರಿ ಅತ್ತಿಯಾರ ಅವ್ನ ನೀರು.
ಲೇ ಅಡ್ಬಿಟ್ಟಿ ಜಯಿ, ಟ್ಯಾಂಕಿಗೆ ಹೋಗಿ ನೀರ್ ತಂದಿ ಅಂತ ಹೇಳಿ ನನಗೆ ನೀರ್ ಕೊಡುವಲ್ಲಿ ಅಲ್ಲಿ. ಏನ್ ಮಾಡ್ಲಿ ನಾನು? ನಾ ಹೋಗ್ಲಿ ನಿನ್ನ ಟ್ಯಾಂಕಿಗೆ ಮತ್ತೆ ನೀರಿಗೆ? ತಗೊಂಬಾರ್ಲೆ ಲೇ ತತಾ ಇಲ್ಲ ಅವನ. ಇವ ಇವ ನೋಡ್ರಿ ಇವ, ನನ್ನ ಬೆಂಡ್ಲಿ ಸೊಸಿನ ಒಂದು ಕೊಡ ನೀರ್ ಕೊಡುವಳ್ಳು ನನಗ, ಇನ್ನೇನ್ ಕೊಡ್ತಿದ್ದಾಳೀಕಿ ನೋಡ ಇವ. ಇಟ್ಟೆಲ್ಲ ದುಡ್ದು ಮಾಡಿ ಆಸ್ತಿ ಮಾಡಿ ಮನಿ ಹಾಕಿ ಆ, ಎಲ್ಲಾ ಮಾಡಿ ಗಳಿಸಿಟ್ಟು ಈ ಬೆಂಡ್ಲಿ ಕೈಯಾಗ ಕೊಟ್ಟು ಹೊಂಟಿವಿ ನಾವು. ಈಗ ಒಂದ್ ಕೊಡ ನೀರ್ ಕೊಡುವಳ್ಳು ಗಟ್ಟಿ ಮುಟ್ಟಿದ್ದಾಗನ. ಇನ್ನು ನಾ ಕೈ ಕಾಲು ಕಳ್ಕೊಂಡು ನೆಲ ಹಿಡಿದ್ನಿ ಅಂದ್ರ ನನ್ನ ಜೋಪಾನ್ ಮಾಡ್ತಾಳ ಈಕಿ ಬೆಂಡ್ಲಿ ಸೊಸಿ. ಇಲ್ಲ ಯವ್ವ, ಮುಗಿತ ನನ್ನ ಕತಿ ಮುಗಿತ ಯವ್ವ. ಒಂದ್ ಕೊಡ ನೀರ್ ಕೊಡುವಳ್ ನೋಡ ಯವ್ವ ನನ್ನ ಸೊಸಿ, ಬೆಂಡ್ಲಿ ಸೊಸಿ.
ಇದೊಂದು ಡೈಲಾಗ್ ಕಲ್ತಾವ ನೋಡಿ, ಎಲ್ಲಿ ಕಲ್ತಾಳ ನಮ್ಮ ಅತ್ತಿ. ಹ್ಮ್ ಚಲೋ ಮಾಡ್ಯಾಳ. ತಡ್ರಿ ಅತ್ತಿಯಾರ, ಕೊಡ್ತಾನೆ. ಬಾಂಡೆಕಂತ ನಾನು ಹೆಣ ಹೊತ್ತಂಗ್ ನೀರ್ ಹೊತ್ರ ಈ ಮುದುಕಿ ಪೇಕಾನಿಗೆ ಹಾಕುದಾತ್ ನಡಿ. ಹ್ಮ್, ತಗೋರಿ ಅತ್ತಿಯಾರ.
ಹಾ ಹಾ ತಡಿ ತಡಿ, ಬಕೆಟಿಗೆ ಹಾಕುಂತ ತಡಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.